ನಮಸ್ಕಾರ ವೀಕ್ಷಕರೇ, ದೆಹಲಿ ಬ್ಲಾಸ್ಟ್ ಕುರಿತಂತೆ ತನಿಖೆ ಮುಂದುವರೆದಿದ್ದು ಉಗ್ರರ ಮೂಲವನ್ನ ಪತ್ತೆ ಹಚ್ಚುವುದಕ್ಕೆ ಎಲ್ಲಾ ರೀತಿಯಲ್ಲೂ ಭಾರತ ಸರ್ಕಾರ ಸಜ್ಜಾಗಿದೆ. ತನಿಖೆಯನ್ನ ತೀವ್ರಗೊಳಿಸಿ ಘಟನೆ ಸಂಬಂಧ ಎಲ್ಲಾ ಮಾಹಿತಿಗಳನ್ನ ಕಲೆ ಹಾಕಲಾಗ್ತಾ ಇದೆ. ಈ ಹೊತ್ತಲ್ಲಿ ರಾಹುಲ್ ಗಾಂಧಿ ವಿದೇಶ ಯಾತ್ರೆಯಲ್ಲಿದ್ದಾರೆ ಅನ್ನೋ ಸುದ್ದಿಗಳು ಬರ್ತಾ ಇದೆ. ರಾಹುಲ್ ಮಾತ್ರವಲ್ಲದೆ ಸಹೋದರಿ ಪ್ರಿಯಾಂಕಾ ಕೂಡ ಮಸ್ಕತ್ ತೆರಳಿದ್ದಾರೆ ಅನ್ನೋ ಸುದ್ದಿಗಳು ವೈರಲ್ ಆಗ್ತಾ ಇವೆ. ಇದರ ಬೆನ್ನಲ್ಲೇ ದೇಶದಲ್ಲಿ ದುರಂತ ಆದ ಹೊತ್ತಲ್ಲಿ ರಾಹುಲ್ ವಿದೇಶದಲ್ಲಿರೋ ವಿಚಾರಗಳು ಮತ್ತೆ ಮುನ್ನೆಲೆಗೆ ಬಂದು ಚರ್ಚೆಗೆ ದಾರಿ ಮಾಡಿಕೊಟ್ಟಿವೆ. ಇನ್ನೊಂದೆಡೆ ಕರ್ನಾಟಕ ಸಚಿವ ಎಐಸಿಸಿ ಅಧ್ಯಕ್ಷರ ಪುತ್ರ ಪ್ರಿಯಾಂಕ್ ಖರ್ಗೆ ಭದ್ರತಾ ವೈಫಲ್ಯ ಹಿನ್ನೆಲೆ ಅಮಿತ್ ಶಾ ಅವರಿಗೆ ರಾಜೀನಾಮೆಗೆ ಆಗ್ರಹಿಸಿದ್ದಾರೆ. ಈ ಘಟನೆಗೆ ಅಮಿತ್ ಶಾ ರಾಜೀನಾಮೆ ಕೊಡಬೇಕು ಅನ್ನೋದಾದ್ರೆ ನಿಮ್ಮ ಸರ್ಕಾರ ಇದ್ದಾಗ ಆಗಿದ್ದ ವೈಫಲ್ಯಗಳು ಹೇಗಿದ್ವು ಅನ್ನೋದನ್ನ ನೋಡಿ ಅಂತ ದೊಡ್ಡ ಪಟ್ಟಿಯೊಂದನ್ನ ಎಲ್ಲಾ ಕಡೆ ಹರಿಬಿಡಲಾಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಮೊದಲಿಗೆ ಒಂದು ವಿಷಯವನ್ನ ಕ್ಲಿಯರ್ ಆಗಿ ಹೇಳ್ತೀವಿ. ದೆಹಲಿಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ, ಹತ್ತಾರು ಜನರು ಮೃತಪಟ್ಟಿದ್ದಾರೆ. ಯಾವ ಉಗ್ರ ಸಂಘಟನೆ ಇದನ್ನ ಮಾಡಿರ್ಬೋದು ಅನ್ನೋದರ ಮಾಹಿತಿ ಸಿಕ್ಕಿದೆ. ಪ್ರಕರಣ ಎನ್ಐಎಗೆ ಹಸ್ತಾಂತರ ಆಗಿದೆ. ತನಿಖೆ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಇದು ದೆಹಲಿ ಬ್ಲಾಸ್ಟ್ ಬಗೆಗಿನ ಈವರೆಗಿನ ಅಧಿಕೃತ ಮಾಹಿತಿ. ಇಲ್ಲಿ ಇಂಥ ರಾಜಕೀಯ ಪಕ್ಷಗಳ ಕೈವಾಡ ಇದೆ, ಅವರು ಮಾಡಿಸಿದ್ರು, ಇವರು ಮಾಡಿಸಿದ್ರು, ಅದು ಇದು ಅನ್ನೋ ಸಾವಿರ ಸುದ್ದಿಗಳು ಹರಿದಾಡ್ತಾ ಇದ್ರು ಅಧಿಕೃತವಾಗಿ ಇನ್ನೂ ತನಿಖೆ ಪ್ರಗತಿಯಲ್ಲಿದೆ. ಆದ್ರೆ ಈ ಹೊತ್ತಲ್ಲಿ ಕೆಲವರ ಮಾತುಗಳು ಹಾಗೂ ನಡೆಗಳು ಮೊದಲೇ ಇರೋ ಅನುಮಾನದ ಮೇಲೆ ಇನ್ನಷ್ಟು ಅನುಮಾನ ಬರುವಂತೆ ಮಾಡ್ತಾ ಇದೆ ಅನ್ನೋ ಟಾಕ್ ಶುರುವಾಗಿದೆ. ದೆಹಲಿ ಬ್ಲಾಸ್ಟ್ ಹೊತ್ತಲ್ಲಿ ಪ್ರಧಾನಿ ಮೋದಿ ಪೂರ್ವ ನಿಗದಿಯಂತೆ ಭೂತಾನ್ ಪ್ರವಾಸದಲ್ಲಿದ್ದಿದ್ದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಈಗ ರಾಹುಲ್ ಹಾಗೂ ಪ್ರಿಯಾಂಕಾ ಮಸ್ಕತ್ ಪ್ರವಾಸದಲ್ಲಿದ್ದಾರೆ ಅನ್ನೋ ಸುದ್ದಿಗಳು ಬರ್ತಾ ಇವೆ. ರಾಹುಲ್ರ ಈಗಿನ ವಿದೇಶಿ ಪ್ರವಾಸದ ಕುರಿತಂತೆ ಹಲವು ಕಡೆಗಳಲ್ಲಿ ಚೆಕ್ ಮಾಡಿದ್ವಿ. ಯಾವುದೇ ಸುದ್ದಿ ಮಾಧ್ಯಮದಲ್ಲಿ ಈ ಬಗ್ಗೆ ವರದಿ ಆಗಿರೋದು ಈವರೆಗೆ ಕಾಣಿಸ್ಲಿಲ್ಲ. ಆದ್ರೆ ನಮಗೆ ಎಲ್ಲಿ ಈ ಸುದ್ದಿ ಸಿಕ್ತು ಅನ್ನೋದನ್ನ ಫೋಟೋಗಳಲ್ಲಿ ತೋರಿಸ್ತಾ ಇದ್ದೀವಿ. ಮೋದಿ ಭೂತಾನ್ ಪ್ರವಾಸದ ಬಗ್ಗೆ ಟ್ರೋಲ್ ಮಾಡ್ತಾ ಇದ್ದವರು ಇದಕ್ಕೆ ಏನು ಹೇಳ್ತೀರಾ ಅನ್ನೋ ಕ್ಯಾಪ್ಷನ್ಗಳನ್ನ ಹಾಗೂ ರಾಹುಲ್ ಮತ್ತು ಪ್ರಿಯಾಂಕಾರ ಮಸ್ಕತ್ ಪ್ರವಾಸದ ಕುರಿತು ಪೋಸ್ಟ್ಗಳು ಹರಿದಾಡ್ತಾ ಇವೆ. ಇದು ತೀವ್ರ ಚರ್ಚೆಗೆ ಗುರಿಯಾಗಿದ್ದು, ಈ ಹೊತ್ತಲ್ಲಿ ಭಾರತದಲ್ಲಿ ಇರಬೇಕಾದವರು ಫಾರಿನ್ ಟ್ರಿಪ್ ಹೋಗೋ ಅಗತ್ಯ ಇತ್ತ ಅನ್ನೋ ಪ್ರಶ್ನೆಗಳು ಎದ್ದಿವೆ. ಇದರ ಜೊತೆಗೆ ರಾಹುಲ್ ಗಾಂಧಿ ಭಾರತದಲ್ಲಿ ಇದ್ದು ಏನಾಗಬೇಕಾಗಿದೆ, ಈಗ ಪ್ರತಿಕ್ರಿಯೆ ಕೊಡಬೇಕಾದವರು ಮೋದಿ ಹಾಗೂ ಎನ್ಡಿಎ ಸರ್ಕಾರ, ಆದ್ರಿಂದ ರಾಹುಲ್ ಅನುಪಸ್ಥಿತಿ ಭಾರತಕ್ಕೆ ದೊಡ್ಡ ವಿಷಯ ಆಗೋದಿಲ್ಲ ಅಂತಲೂ ಕೆಲವರು ಹೇಳ್ತಾ ಇದ್ದಾರೆ. ವಿಷಯ ಏನಂದ್ರೆ, ರಾಹುಲ್ ಈಗ ಎಲ್ಲಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಭಾರತದಲ್ಲಿ ವಿಧ್ವಂಸಕ ಕೃತ್ಯ ಆದಾಗ ಅಥವಾ ಆದ ಬಳಿಕ ಅವರು ಫಾರಿನ್ ಟ್ರಿಪ್ಗೆ ಹೋಗೋದು ಯಾಕೆ ಅನ್ನೋ ಪ್ರಶ್ನೆ ಮುಂದೆ ಬಂದಿದೆ. ಈ ಹಿಂದಿನ ಘಟನೆಗಳನ್ನೆಲ್ಲ ನೆನಪಿಸಿಕೊಳ್ಳೋ ಕೆಲಸ ಆಗಿದೆ. ಎರಡ್ ಸಾವಿರದ ಆರರ ದಾಳಿ ವೇಳೆ, ಎರಡ್ ಸಾವಿರದ ಎಂಟರ ಮುಂಬೈ ಅಟ್ಯಾಕ್ ವೇಳೆ, ವಿಪಕ್ಷ ನಾಯಕರಾದ ಬಳಿಕ ಸೆಷನ್ನಲ್ಲಿ ಹಲವು ಪ್ರಮುಖ ಚರ್ಚೆಗಳಿದ್ದಾಗ, ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ನಿಧನರಾದಾಗ, ಹೀಗೆ ಕೆದಕ್ತಾ ಹೋದ್ರೆ ಹಲವು ಪ್ರಮುಖ ಘಟ್ಟಗಳಲ್ಲಿ ರಾಹುಲ್ ವಿದೇಶದಲ್ಲಿ ಇರ್ತಾರೆ ಅನ್ನೋ ಆರೋಪ ಮುನ್ನೆಲೆಗೆ ಬರುತ್ತೆ. ಹಾಗಿದ್ರೆ ರಾಹುಲ್ ಯಾಕೆ ಇರಬೇಕಿತ್ತು ಅಂತ ನೋಡ್ತಾ ಹೋದ್ರೆ ಇದರಿಂದ ಬೇರೆ ಯಾರಿಗೂ ಅಲ್ಲ, ಖುದ್ದು ಕಾಂಗ್ರೆಸ್ಗೆ ಸಹಾಯ ಆಗ್ತಾ ಇತ್ತು. ಘಟನೆ ಸಂಬಂಧ ಸ್ವಲ್ಪ ಅಧ್ಯಯನ ಮಾಡಿಕೊಂಡು ಬಂದು ಸಿಲ್ಲಿ ಸಿಲ್ಲಿಯಾಗಿ ಏನೇನೋ ಸ್ಟೇಟ್ಮೆಂಟ್ ಕೊಡದೆ ಆಡಳಿತ ಪಕ್ಷಕ್ಕೆ ಸವಾಲಾಗೋ ವಿಚಾರವನ್ನ ಕೇಳಿದ್ರೆ ಅವರ ರಾಜಕೀಯ ಭವಿಷ್ಯಕ್ಕೆ ಸ್ವಲ್ಪ ಬೂಸ್ಟ್ ಸಿಗ್ತಾ ಇತ್ತು ಅಂತ ಜನರು ಹೇಳ್ತಾ ಇದ್ದಾರೆ. ಆದ್ರೆ ಇದನ್ನ ಬಿಟ್ಟು ಕಣ್ಮರೆ ಆಗೋದು ಹರಿದಾಡೋ ರೂಮರ್ಗಳಿಗೂ ಇನ್ನಷ್ಟು ಜೀವ ಕೊಟ್ಟಂತಾಗ್ತಾ ಇದೆ.
ಇನ್ನು ಆರ್ ಎಸ್ ಎಸ್ ಹೆಸರು ಹೇಳುವ ಮೂಲಕ ದೇಶದಾದ್ಯಂತ ಸುದ್ದಿಯಾದ ಪ್ರಿಯಾಂಕ್ ಖರ್ಗೆ ಈಗ ಅಮಿತ್ ಶಾಗೆ ಟಾಂಗ್ ಕೊಡೋದಕ್ಕೆ ಹೋಗಿ ಮತ್ತೆ ಸುದ್ದಿಯಾಗಿದ್ದಾರೆ. ಅಮಿತ್ ಶಾರಂತ ದುರ್ಬಲ ಗೃಹ ಸಚಿವರನ್ನ ನಾವು ನೋಡೇ ಇರಲಿಲ್ಲ. ಬೇರೆ ಯಾವ್ದಾದ್ರೂ ದೇಶ ಅಥವಾ ರಾಜ್ಯ ಆಗಿದ್ದಿದ್ರೆ ಇಷ್ಟೊತ್ತಿಗಾಗ್ಲೇ ಅಮಿತ್ ಶಾರನ್ನ ತೆಗೆದು ಹಾಕ್ತಾ ಇದ್ರು. ಆದ್ರೆ ಅಮಿತ್ ಶಾಗೆ ಪ್ರಧಾನಿ ಮೋದಿಯ ಸೀಕ್ರೆಟ್ ಗೊತ್ತಿರೋದ್ರಿಂದ ಅವರ ಮೇಲೆ ಆಕ್ಷನ್ ತಗೊಂಡಿಲ್ಲ ಅಂತ ಹೇಳ್ತಾರೆ. ಪ್ರಿಯಾಂಕ್ ಖರ್ಗೆ ಅಂತ ಒಬ್ಬ ರಾಜಕಾರಣಿ ದೇಶವನ್ನ ಉನ್ನತ ದಿಕ್ಕಿಗೆ ತೆಗೆದುಕೊಂಡು ಹೋಗುವತ್ತ ಪ್ರಯತ್ನಿಸ್ತಾ ಇರುವ, ಸಾಕಷ್ಟು ಭದ್ರತಾ ಲೋಪಗಳನ್ನ ಹಂತ ಹಂತವಾಗಿ ಸರಿಪಡಿಸುತ್ತಿರುವ, ಭಾರತವನ್ನ ನಕ್ಸಲ್ ಮುಕ್ತ ಮಾಡುವಲ್ಲಿ ಯಶಸ್ವಿಯಾಗಿರುವ, ದೇಶದ ಜನರಿಗೆ ಅದರಲ್ಲೂ ದಲಿತರು ಹಾಗೂ ಹಿಂದುಳಿದವರ ಸೌಲಭ್ಯಗಳಿಗೆ ಸಮಸ್ಯೆ ಆಗಿರೋ ಅಕ್ರಮ ನಿವಾಸಿಗಳನ್ನ ಆಚೆ ಕಳಿಸಲು ಶ್ರಮಿಸುತ್ತಿರುವ ವ್ಯಕ್ತಿಗೆ ಈ ರೀತಿ ಮಾತುಗಳನ್ನ ಕೇಳಬಹುದಾ? ಇದು ಸರಿ ಹೋಗುತ್ತಾ ಅನ್ನೋದು ನಿಮ್ಮ ಇಚ್ಛೆಗೆ ಬಿಟ್ಟಿದ್ದು. ವಿಪಕ್ಷಗಳಿಂದ ಇಷ್ಟೆಲ್ಲ ಆರೋಪಗಳು ಬರ್ತಾ ಇದ್ದ ಹಾಗೆ ಇತ್ತ ಯು ಪಿ ಎ ಕಾಲದಲ್ಲಿ ಆದ ದುರಂತಗಳನ್ನ ಮುಂದಿಡೋ ಕೆಲಸ ಆಗ್ತಾ ಇದೆ. ಜೆನ್ಜಿಗಳಿಗೆ ವಾಸ್ತವತೆ ಅರಿವು ಮೂಡಿಸೋ ಪೋಸ್ಟ್ ಇದಾಗಿದ್ದು, ಕಳೆದ ಹನ್ನೊಂದು ವರ್ಷದಲ್ಲಿ ಮೊದಲ ಬಾರಿಗೆ ದೆಹಲಿಯಲ್ಲಿ ಇಂಥ ಘಟನೆ ನಡೆದಿದೆ. ಹಾಗಂತ ಇದನ್ನ ನೋಡಿ ನಿರ್ಧಾರಕ್ಕೆ ಬರಬೇಡಿ, ಕಾಂಗ್ರೆಸ್ ಅವಧಿಯಲ್ಲಿ ಪರಿಸ್ಥಿತಿ ಹೇಗಿತ್ತು ಅನ್ನೋದನ್ನ ನೋಡಿ ಅಂತ ದಿನಾಂಕದ ಸಮೇತ ದಾಖಲೆಗಳನ್ನ ಬಿಚ್ಚಿಟ್ಟಿದ್ದಾರೆ. ಎರಡ್ ಸಾವಿರದ ನಾಲ್ಕರಲ್ಲಿ ಜನವರಿ ಮೂರು ಜಮ್ಮು ರೈಲ್ವೆ ಸ್ಟೇಷನ್ ಅಟ್ಯಾಕ್ ಆರು ಸಾವು. ಫೆಬ್ರವರಿ ಆರು ಒಡಿಶಾದಲ್ಲಿ ನಕ್ಸಲರ ಕೋರಾಪುಟ್ ಆರ್ಮರಿ ರೈಡ್ ಒಂದು ಸಾವು. ಏಪ್ರಿಲ್ ಎಂಟು ಕಾಶ್ಮೀರಿ ಉಗ್ರರ ರಕ್ಷಣೆಗೆ ನಡೀತಾ ಇದ್ದ ಉರಿ ರ್ಯಾಲಿ ಬಾಂಬ್ ಬ್ಲಾಸ್ಟ್ನಲ್ಲಿ ಒಂಬತ್ತು ಸಾವು. ಆಗಸ್ಟ್ ಹದಿನೈದು ಯುಎಲ್ಎಫ್ಎ ಉಗ್ರರಿಂದ ಧೆಮಾಜಿ ಇಂಡಿಪೆಂಡೆನ್ಸ್ ಡೇ ಬ್ಲಾಸ್ಟ್ ಹದಿನೆಂಟು ಮಕ್ಕಳ ಸಾವು. ಅಕ್ಟೋಬರ್ ಎರಡು ನಾಗಾಲ್ಯಾಂಡ್ನಲ್ಲಿ ದಿಮಾಪುರ್ ಬ್ಲಾಸ್ಟ್ ಮೂವತ್ತು ಸಾವು. ಅಕ್ಟೋಬರ್ ಎರಡು ಅಸ್ಸಾಂನ ಮಾಕುನ್ ಮಾರ್ಕೆಟ್ ಅಟ್ಯಾಕ್ ಹನ್ನೊಂದು ಸಾವು. ಅಕ್ಟೋಬರ್ ಎರಡು ಅಸ್ಸಾಂನಲ್ಲಿ ಯುಎಲ್ಎಫ್ಎ ಗ್ರೆನೇಡ್ ಅಟ್ಯಾಕ್ ಎಂಟು ಬಲಿ. ಇದರ ಜೊತೆಗೆ ಬೇರೆ ಬೇರೆ ಕಡೆಗಳಲ್ಲಿ ನಕ್ಸಲರ ದಾಳಿಯಿಂದ ಸುಮಾರು ಐವತ್ತು ಜನರ ಸಾವು. ಎರಡ್ ಸಾವಿರದ ಐದು ಮಾರ್ಚ್ ಏಳು ವಾರಾಣಸಿ ಟೆಂಪಲ್ ರೈಲ್ವೆ ಬ್ಲಾಸ್ಟ್ ಇಪ್ಪತ್ತೆಂಟು ಸಾವು. ಜುಲೈ ಹನ್ನೊಂದು ಮುಂಬೈ ಟ್ರೈನ್ ಬಾಂಬಿಂಗ್ಸ್ ಇನ್ನೂರ ಒಂಬತ್ತು ಸಾವು. ಅಕ್ಟೋಬರ್ ಇಪ್ಪತ್ತೊಂಬತ್ತು ದೆಹಲಿ ದಿವಾಲಿ ಬ್ಲಾಸ್ಟ್ ಅರವತ್ತೆರಡು ಬಲಿ. ನವೆಂಬರ್ ಹದಿಮೂರು Jehanabad jail break Naxal attack ಐದು ಸಾವು. ಇದರ ಜೊತೆಗೆ ಸುಮಾರು ಅರವತ್ತು ಕಡೆಗಳಲ್ಲಿ ನಕ್ಸಲರ ದಾಳಿಯಿಂದ ನೂರು ಸಾವು. ಎರಡ್ ಸಾವಿರದ ಆರು ಫೆಬ್ರವರಿ ಹತ್ತೊಂಬತ್ತು ಸಂಜೋತಾ ಎಕ್ಸ್ಪ್ರೆಸ್ ಬ್ಲಾಸ್ಟ್ ಅರವತ್ತೆಂಟು ಸಾವು. ಮಾರ್ಚ್ ಏಳು ವಾರಾಣಸಿ ಬ್ಲಾಸ್ಟ್ ಹದಿನೈದು ಸಾವು. ಮೇ ಹನ್ನೊಂದು ಮೆಕ್ಕಾ ಮಸೀದಿ ಬ್ಲಾಸ್ಟ್ ಹದಿನಾರು ಸಾವು. ಜುಲೈ ಹನ್ನೊಂದು ಮುಂಬೈ ಟ್ರೈನ್ ಬಾಂಬಿಂಗ್ಸ್ ಇನ್ನೂರ ಒಂಬತ್ತು ಬಲಿ. ಆಗಸ್ಟ್ ಇಪ್ಪತ್ತೈದು ಹೈದರಾಬಾದ್ ಅವಳಿ ಬ್ಲಾಸ್ಟ್ ನಲವತ್ತೆರಡು ಬಲಿ. ನವೆಂಬರ್ ಹದಿಮೂರು ಅಸ್ಸಾಂ ಸೀರಿಯಲ್ ಬ್ಲಾಸ್ಟ್ ಎಂಬತ್ತೊಂದು ಸಾವು. ಇದರ ಜೊತೆಗೆ ಬೇರೆ ಎಂಬತ್ತು ಕಡೆಗಳಲ್ಲಿ ನಕ್ಸಲರ ದಾಳಿಗೆ ನೂರ ಇಪ್ಪತ್ತು ಬಲಿ. ಎರಡ್ ಸಾವಿರದ ಏಳು ಮೇ ಹನ್ನೊಂದು ಹೈದರಾಬಾದ್ ಮೆಕ್ಕಾ ಮಸೀದಿ ಬ್ಲಾಸ್ಟ್ ಹದಿನಾರು ಸಾವು. ಆಗಸ್ಟ್ ಇಪ್ಪತ್ತೈದು ಹೈದರಾಬಾದ್ ಬ್ಲಾಸ್ಟ್ ನಲವತ್ತೆರಡು ಬಲಿ. ಮೇ ಹದಿಮೂರು ನಕ್ಸಲರಿಂದ ತೆನಾಲಿ ಬಸ್ ಬ್ಲಾಸ್ಟ್ ನಾಲ್ಕು ಬಲಿ. ಜೂನ್ ಹದಿನೈದು ಜಾರ್ಖಂಡ್ನಲ್ಲಿ ನಕ್ಸಲರಿಂದ ಗಿರ್ದಿ ಲ್ಯಾಂಡ್ಮೈನ್ ಸ್ಫೋಟ ಮೂರು ಬಲಿ. ಆಗಸ್ಟ್ ಮೂವತ್ತೊಂದು ನಕ್ಸಲರಿಂದ ಹೈದರ್ಪೇಟ ವಿಲೇಜ್ ರೈಡ್ ಇಪ್ಪತ್ತು ಬಲಿ.
ಈಶಾನ್ಯ ರಾಜ್ಯಗಳಲ್ಲಿ ಯುಎಲ್ಎಫ್ಎ ಅಟ್ಟಹಾಸಕ್ಕೆ ಹದಿನೈದು ಬಲಿ. ಇದರ ಜೊತೆಗೆ ನಕ್ಸಲರ ಕಾರ್ಯಾಚರಣೆಯಲ್ಲಿ ನೂರ ಐವತ್ತು ಬಲಿ. ಎರಡ್ ಸಾವಿರದ ಎಂಟು ಮೇ ಹದಿಮೂರು ಜೈಪುರ್ ಸೀರಿಯಲ್ ಬ್ಲಾಸ್ಟ್ ಅರವತ್ಮೂರು ಬಲಿ. ಜುಲೈ ಇಪ್ಪತ್ತೈದು ಬೆಂಗಳೂರು ಬ್ಲಾಸ್ಟ್ ಎರಡು ಬಲಿ. ಜುಲೈ ಇಪ್ಪತ್ತಾರು ಅಹಮದಾಬಾದ್ ಸೀರಿಯಲ್ ಬ್ಲಾಸ್ಟ್ ಐವತ್ತಾರು ಸಾವು. ಸೆಪ್ಟೆಂಬರ್ ಹದಿಮೂರು ದೆಲ್ಲಿ ಬ್ಲಾಸ್ಟ್ ಮೂವತ್ತು ಬಲಿ. ನವೆಂಬರ್ ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತು ಮುಂಬೈ ಅಟ್ಯಾಕ್ ನೂರ ಅರವತ್ತಾರು ಸಾವು. ಫೆಬ್ರವರಿ ಹದಿನೈದು ನಕ್ಸಲರಿಂದ ನಯಾಗರ ರೈಡ್ ಒಂದು ಸಾವು. ಜೂನ್ ಹದಿಮೂರು ನಕ್ಸಲರಿಂದ ಒರಿಸ್ಸಾ ಪೊಲೀಸ್ ಸ್ಟೇಷನ್ ರೈಡ್ ಹದಿನಾಲ್ಕು ಬಲಿ. ಅಕ್ಟೋಬರ್ ಎಂಟು ನಕ್ಸಲರಿಂದ ಗಡ್ಚಿರೋಲಿ ಆಂಬರ್ಸ್ ದಾಳಿ ಇಪ್ಪತ್ತು ಬಲಿ. ಅಸ್ಸಾಂನ ಎನ್ಡಿಎಫ್ಬಿ ಅಟ್ಯಾಕ್ಗಳಿಂದ ಇಪ್ಪತ್ತು ಜನಸಾಮಾನ್ಯರ ಸಾವು. ಜೊತೆಗೆ ನಕ್ಸಲ್ ದಾಳಿ ಹಾಗೂ ಕಾರ್ಯಾಚರಣೆಯಲ್ಲಿ ಇನ್ನೂರು ಬಲಿ. ಎರಡ್ ಸಾವಿರದ ಒಂಬತ್ತು ಫೆಬ್ರವರಿ ಹದಿಮೂರು ಗುವಾಹಟಿ ಬ್ಲಾಸ್ಟ್ ಹತ್ತು ಸಾವು. ಅಕ್ಟೋಬರ್ ಎಂಟು ನಕ್ಸಲರಿಂದ ಲಖಿಸರಾಯ್ ಟ್ರೈಲ್ ಡಿರೈಲ್ಮೆಂಟ್ನಲ್ಲಿ ಎರಡು ಸಾವು. ಇದರ ಜೊತೆಗೆ ಛತ್ತೀಸ್ಗಢದಲ್ಲಿ ನಕ್ಸಲರ ಕಾರ್ಯಾಚರಣೆ ಹಾಗೂ ದಾಳಿಯಲ್ಲಿ ನೂರ ಇಪ್ಪತ್ತು ಬಲಿ. ಹಾಗೆ ಈಶಾನ್ಯ ರಾಜ್ಯಗಳಾದ ಮಣಿಪುರ ಹಾಗೂ ನಾಗಾಲ್ಯಾಂಡ್ನಲ್ಲಿ ಎನ್ಎಸ್ಸಿಎನ್ ದಾಳಿಗಳು, ಇದರ ಸಾವಿನ ಲೆಕ್ಕ ಸಿಕ್ಕಿಲ್ಲ. ಎರಡ್ ಸಾವಿರದ ಹತ್ತು ಫೆಬ್ರವರಿ ಹದಿಮೂರು ಮಂಗಳೂರು ಪಬ್ ಬ್ಲಾಸ್ಟ್ ಎರಡು ಬಲಿ. ಏಪ್ರಿಲ್ ಆರು ದಾಂತೇವಾಡದಲ್ಲಿ ನಕ್ಸಲರ ಅಟ್ಟಹಾಸಕ್ಕೆ ಎಂಬತ್ತೊಂದು ಬಲಿ. ಮೇ ಹದಿನೇಳು ದಾಂತೇವಾಡ ಬಸ್ ಬಾಂಬಿಂಗ್ನಲ್ಲಿ ಮೂವತ್ತೊಂದರಿಂದ ನಲವತ್ನಾಲ್ಕು ಬಲಿ. ಜೂನ್ ಇಪ್ಪತ್ತೊಂಬತ್ತು ನಾರಾಯಣಪುರ ದಾಳಿಯಲ್ಲಿ ಮೂವತ್ತು ಬಲಿ. ಇದರ ಜೊತೆಗೆ ನಕ್ಸಲರ ದಾಳಿ ಹಾಗೂ ಕಾರ್ಯಾಚರಣೆಯಲ್ಲಿ ಇನ್ನೂರ ಐವತ್ತು ಬಲಿ. ಯುಎಲ್ಎಫ್ಎ ದಾಳಿಗೆ ಹತ್ತು ಬಲಿ. ಎರಡ್ ಸಾವಿರದ ಹನ್ನೊಂದು ಜುಲೈ ಏಳು ಮುಂಬೈ ಬ್ಲಾಸ್ಟ್ ಇಪ್ಪತ್ತಾರು ಬಲಿ. ಸೆಪ್ಟೆಂಬರ್ ಏಳು ಡೆಲ್ಲಿ ಹೈಕೋರ್ಟ್ ಬ್ಲಾಸ್ಟ್ ಹನ್ನೊಂದು ಬಲಿ. ಜೊತೆಗೆ ನಕ್ಸಲರ ದಾಳಿ ಹಾಗೂ ಕಾರ್ಯಾಚರಣೆಯಲ್ಲಿ ನೂರು ಸಾವು. ಹಾಗೆ ಈಶಾನ್ಯ ರಾಜ್ಯಗಳಲ್ಲಿ ಎನ್ಎಲ್ಎಫ್ಟಿ ಅಟ್ಯಾಕ್ಗೆ ಎಂಟು ಬಲಿ. ಎರಡ್ ಸಾವಿರದ ಹನ್ನೆರಡು ಫೆಬ್ರವರಿ ಹದಿಮೂರು ಹೈದರಾಬಾದ್ ದಿಲ್ಸುಖ್ ನಗರ್ ಬ್ಲಾಸ್ಟ್ ಹದಿನೆಂಟು ಸಾವು. ಮಾರ್ಚ್ ಇಪ್ಪತ್ತೊಂದು ಮುಂಬೈ ಬ್ಲಾಸ್ಟ್ ಮೂರು ಸಾವು. ಆಗಸ್ಟ್ ಇಪ್ಪತ್ತೆಂಟು ಪುಣೆ ಬ್ಲಾಸ್ಟ್ ಒಂದು ಸಾವು. ಇದರ ಜೊತೆಗೆ ನಕ್ಸಲರ ದಾಳಿ ಹಾಗೂ ಕಾರ್ಯಾಚರಣೆ ವೇಳೆ ಎಂಬತ್ತು ಬಲಿ. ಈಶಾನ್ಯ ರಾಜ್ಯ ಮಣಿಪುರದಲ್ಲಿ ಎನ್ಎಸ್ಸಿಎನ್ ದಾಳಿಗೆ ಐದು ಸಾವು. ಎರಡ್ ಸಾವಿರದ ಹದಿಮೂರು ಫೆಬ್ರವರಿ ಹದಿಮೂರು ಹೈದರಾಬಾದ್ ಬ್ಲಾಸ್ಟ್ ಹದಿನೆಂಟು ಸಾವು. ಮೇ ಇಪ್ಪತ್ತೈದು ದರ್ಬಾ ವ್ಯಾಲಿ ಅಟ್ಯಾಕ್ ಇಪ್ಪತ್ತೊಂಬತ್ತು ಬಲಿ. ಜೂನ್ ಏಳು ನಕ್ಸಲರಿಂದ ಬೋಧ್ಗಯಾ ಬ್ಲಾಸ್ಟ್ ಎಪ್ಪತ್ತು ಸಾವು. ಇದರ ಜೊತೆಗೆ ಅಸ್ಸಾಂನಲ್ಲಿ ಎನ್ಡಿಎಫ್ಬಿ ಅಟ್ಟಹಾಸ ಆರು ಬಲಿ. ಎರಡ್ ಸಾವಿರದ ಹದಿನಾಲ್ಕು ಫೆಬ್ರವರಿ ಹದಿನೇಳು ಬೆಂಗಳೂರಿನಲ್ಲಿ ಲೋ ಇಂಟೆನ್ಸಿಟಿ ಬ್ಲಾಸ್ಟ್ ಎರಡು ಬಲಿ. ಫೆಬ್ರವರಿ ಇಪ್ಪತ್ತೆಂಟು ನಕ್ಸಲರಿಂದ ದಾಂತೇವಾಡ ಅಟ್ಯಾಕ್ ಎಂಟು ಬಲಿ. ಮಾರ್ಚ್ ಹನ್ನೊಂದು ನಕ್ಸಲರಿಂದ ಸುಕ್ಮಾ ಅಟ್ಯಾಕ್ ಹದಿನಾರು ಬಲಿ. ಇದರ ಜೊತೆಗೆ ನಕ್ಸಲ್ ಕಾರ್ಯಾಚರಣೆ ಹಾಗೂ ದಾಳಿಯಿಂದ ಐವತ್ತು ಬಲಿ. ಈಶಾನ್ಯ ರಾಜ್ಯದಲ್ಲಿ ಹತ್ತು ಸಾವು. ಇಷ್ಟು ದೊಡ್ಡ ಪಟ್ಟಿಯನ್ನ ಇಟ್ಕೊಂಡು ಈಗ ಮೋದಿಯನ್ನ ವಿಫಲ ಅಂತ ಹೇಳೋದಕ್ಕೆ ನೈತಿಕತೆ ಇದೆಯಾ ಅನ್ನೋ ಪ್ರಶ್ನೆಯನ್ನ ಜನರು ಕೇಳ್ತಾ ಇದ್ದಾರೆ. ಆ ಕಾಲಕ್ಕಿಂತ ಈ ಕಾಲದಲ್ಲಿ ದಾಳಿಗಳು ತಗ್ಗಿರೋದನ್ನ ದೇಶ ನೋಡಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.